ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಚರ್ಚೆಗೆ ಇಟ್ಕೋಬೇಕಾಗಿದೆ. ಅದಕ್ಕಾಗಿ ಆ ಪ್ರಕ್ರಿಯೆಯನ್ನು ಇಲ್ಲಿ ರಾಜ್ಯ ಸರ್ಕಾರದಿಂದಾನೇ ಪ್ರಾರಂಭ ಆಗಬೇಕು ನಿಟ್ಟಿನಲ್ಲಿ ಮುಖ್ಯಮಂತ್ರಿಗೆ ಒತ್ತಾಯಿಸಿದ್ದೀವಿ. ಈ ಒಂದು ಪ್ರಕ್ರಿಯೆ ಕೆಲವು ಬೈಠಕ್ಗಳನ್ನು ಏರ್ಪಡಿಸಿದ ನಂತರದಲ್ಲಿ ಇಲ್ಲಿ ರಾಜ್ಯ ಸರ್ಕಾರ ವಿಚಾರ ಇದೆ, ಇರಿಗೇಷನ್ ಚಾನೆಲ್ದು ಮತ್ತು KPTCL ಲೈನ್ದು, ಅದಕ್ಕೆ ಸಂಬಂಧಪಟ್ಟಿರೋದು ಹೇಗೆ ಪರಿಹರಿಸಬೇಕು ಅಂತ ಆ ಒಂದು ಬೈಠಕ್ ಮಾಡಲಿ ಅಂತ ಆ ನಿಟ್ಟಿನಲ್ಲಿ ಅವ್ರಿಗೆ ಭೇಟಿಯಾಗಿದ್ವಿ. ಅದರ ಜೊತೆಗೂ ಸಹ ನಮ್ಮ ಮೈಸೂರಲ್ಲಿ ನಮ್ಮ ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ ಏನಿದ್ದಾರೆ ಅವರು ಅಲ್ಲಿ ಒಂದು ಕ್ರಿಕೆಟ್ ಸ್ಟೇಡಿಯಂ ನಿರ್ಮಾಣ ಮಾಡೋಕ್ಕೆ ಎಲ್ಲ ರೀತಿಯ ಸಿದ್ಧತೆಗಳು ಮಾಡ್ತಾ ಇದ್ದಾರೆ. ಬರೀ ಜಮೀನಿನ ಒಂದು ಕೊರತೆ ಇರೋ ಕಾರಣಕ್ಕಾಗಿ ಅದರದ್ದು ಸಹ ಪ್ರಕ್ರಿಯೆಯನ್ನು ಮುಖ್ಯಮಂತ್ರಿಗಳು ಕ್ಯಾಬಿನೆಟ್ ಡಿಸಿಷನ್ ತಗೋಬೇಕು ಅಂತ ಆ ನಿಟ್ಟಿನಲ್ಲಿ ಅವ್ರಿಗೂ ಸಹ ಅದೊಂದು ಒತ್ತಾಯಿಸಿದ್ವಿ. ಎರಡಕ್ಕೂ ಸಹ ಅವರು ಬೆಂಬಲವನ್ನು ಕೊಟ್ಟಿದ್ದಾರೆ. ಅವರು ಆದಷ್ಟು ವೇಗವಾಗಿ ಅವರು ಸಹ ಪರಿಹಾರ ಕೊಡ್ತಾರೆ ಅಂತ ಹೇಳಿದ್ದಾರೆ.
ಖಾಸ ಆಯ್ತಾಯ್ತಾ.
ನಮ್ಮ ನಿಲುವು ಇದ್ರ ಬಹಳ ಸ್ಪಷ್ಟವಾಗಿದೆ. ಏನು ಅವರು ಪ್ರಿನ್ಸೆಸ್ ರೋಡ್ ಅನ್ನು ಪುನರ್ನಿರ್ಮಾಣ ನಾಮಕರಣ ಮಾಡೋಕ್ಕೆ ಮುಂದುವರಿತಾ ಇದ್ದಾರೆ, ಅದನ್ನ ನಾವು ಖಂಡಿಸಿದ್ವಿ. ಕಾರಣ ಅಂದರೆ ಅದು ಮಹಾರಾಜ ತಂಗಿಯ ಹೆಸರಲ್ಲಿ ಅವರ ನೆನಪಿನಲ್ಲಿ ಆ ರೋಡನ್ನು ನಾಮಕರಣ ಮಾಡಿದ್ದಾರೆ. ಅಲ್ಲೇ TB sanatorium ಅನ್ನು ಕೂಡ ನಿರ್ಮಾಣ ಮಾಡಿದ್ದಾರೆ. ಯಾಕಂದ್ರೆ ಅವರ ತಂಗಿ ಪ್ರಿನ್ಸೆಸ್ ಕೃಷ್ಣಾಜಮಣ್ಣಿ ಅವರು TBಗೆ ಬಲಿಯಾಗ್ತಾರೆ. ಅದಕ್ಕಾಗಿ ಅವರು ಮತ್ತು ಮೂರು ಮಗಳನ್ನು ಸಹ TBಗೆ ಬಲಿಯಾಗಲಿ ಆ ನೆನಪಿನಲ್ಲಿ ಮತ್ತು ಆ TB ಸ್ಯಾನಿಟೋರಿಯಂ ಏನು ಕೊಡುಗೆ ಇದೆ ಆ ನಿಟ್ಟಿನಲ್ಲಿ ಅದರ ರಸ್ತೆಯನ್ನು ಪ್ರಿನ್ಸೆಸ್ ರೋಡ್ ಅಂತ ನಾಮಕರಣ ಮಾಡಿದ್ದಾರೆ.
ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಏನು ಆ ವಿಚಾರವಾಗಿ ಏನು ಮಾತಾಡ್ತಾರೆ?
ಅದ್ರ ಜೊತೆಗೆ ಅಲ್ಲಿರುವಂಥದ್ದೆಲ್ಲ ಆರೋಗ್ಯ ಸಂಸ್ಥೆನೂ ಕೂಡ ಅದು ಆ TB sanatorium ಜಾಗದಲ್ಲೇ ನಿರ್ಮಾಣ ಆಗಿದೆ. ಸೊ ಮೂಲ ಕೊಡುಗೆ ಮಹಾರಾಜ ಆಗಿರೋ ಕಾರಣಕ್ಕಾಗಿ ಅವರ ನೆನಪಿನಲ್ಲಿ ಪ್ರಿನ್ಸೆಸ್ ರೋಡ್ ಅನ್ನು ನಾಮಕರಣ ಮಾಡೋದಕ್ಕಾಗಿ ಅದನ್ನ ಪ್ರಿನ್ಸೆಸ್ ರೋಡ್ ಹಾಗೆ ಇರಲಿ ಅಂತ ನಾವು ಅಲ್ಲಿ ಏನು MCC ಅಲ್ಲಿರುವಂಥದ್ದು ಅಥಾರಿಟಿಗಳಿಗೆ ನಾವು ಒತ್ತಾಯಿಸಿದ್ವಿ. ನಂತರವೂ ಸಹ ಏನು ದಾಖಲೆಗಳು ಬೇಕಾಗಿದೆ ಅದನ್ನೂ ಸಹ ನಾವು ಒತ್ತಾಯಿಸಿದ್ವಿ. ಮತ್ತೆ ನಾವು ಹೇಳಿದ್ದೀವಿ ನಮಗೇನು ದಿವಂಗತ ಏನು ಆ ವಿಚಾರವಾಗಿ ಏನು ಮಾತಾಡ.